Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಒಂದು ಒಳ್ಳೆ ವ್ಲಾಗ್. ಅಕ್ಕ ಮನೆ ಹತ್ರ ಹೋಗಿದ್ವಿ ನಾವು ಹಬ್ಬದ ಟೈಮಲ್ಲಿ. ಸೊ ಅಲ್ಲಿ ಒಂದು ಒಳ್ಳೆ ಶೋರೂಮ್ಗೆ ಹೋಗಿ ಸ್ಯಾರಿ ತೊಗೋಬೇಕು ಅನ್ನೋದು ನಮ್ಮ ಮನೆಯವ್ರ ಆಸೆ. ಸೊ ನನಗೆ ಸ್ಯಾರಿ ಕೊಡಿಸ್ಬೇಕು ಮತ್ತು ತಗೋ, ತುಂಬ ದಿವಸ ಆಯ್ತಲ್ಲ ಸೀರೆ ತೊಗೊಂಡು ಅನ್ನೋ ಥರ ಹೇಳಿದರು. ಯಾಕಂದರೆ ಈ ನಡುವೆ ಸ್ಯಾರೀಸ್ ಬೈ ಮಾಡೋದ್ರಲ್ಲಿ ನಾನು ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಮಾಡಿದ್ದೀನಿ. ದುಡ್ಡು ವೇಸ್ಟ್ ಮಾಡೋದು ಬೇಡ, ಆದಷ್ಟು ಗೋಲ್ಡ್ ಇನ್ವೆಸ್ಟು, ಇಲ್ಲ ಅಂತಂದರೆ ಚಿಟ್ ಕಟ್ಟೋದು, ಆ ಥರ ವಿಷಯಗಳನ್ನ ಮಾಡ್ತಾಯಿದ್ದೀನಿ. ನಾನು ಆದಷ್ಟು ಸ್ಯಾರಿ ಈ ರೀತಿ ಬೈ ಮಾಡೋದನ್ನೇ ಕಡಿಮೆ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟು ಈ ಸ್ಯಾರಿ ಗಮನಿಸಿ, ಇದು ಪ್ಯೂರ್ ಕಾಂಜೀವರಮ್ಮು. ಇದು ಏನಂತಂದರೆ ಸಿಲ್ಕ್, ಪ್ಯೂರ್ ಸಿಲ್ಕೇ ಆಗಿದ್ರೂ ಕೂಡ ಒಂದು ಸ್ವಲ್ಪ ರಫ್ ಅನ್ನಿಸ್ತಿತ್ತು ಸ್ಯಾರಿ ಇದು. ಆ್ಯಂಡ್ ನೆಕ್ಸ್ಟ್ ಬಂದು ಈ ಸ್ಯಾರಿ ರೇಟು ಕೇಳಿದ್ರೆ ನೀವು ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ. 32,000 ಹೇಳ್ತಾರೆ ಈ ಸ್ಯಾರಿನ. ನನಗೇನು ಅಷ್ಟೊಂದು ಇಂಟ್ರೆಸ್ಟ್ ಬರಲಿಲ್ಲ. ಯಾಕಂದರೆ ನನಗೆ ಜಾಸ್ತಿ ಹಣ ಸೇವ್ ಮಾಡಿ ಮಾಡಿ ಸಣ್ಣ ಪುಟ್ಟದಾಗಿ ಒಂದು 4 ಗ್ರಾಮ್, 5 ಗ್ರಾಮ್, 6 ಗ್ರಾಮ್ ಈ ರೀತಿ ಒಡವೆ ತೆಗೆದು, ಆಮೇಲೆ ಆಮೇಲೆ ಒಂದು 20 ಗ್ರಾಮ್, 30 ಗ್ರಾಮ್ ಈ ರೀತಿ ತೆಗೆದು ರೂಢಿ ಆಗಿಬಿಟ್ಟು ಈಗ ಸಡನ್ನಾಗಿ ಸ್ಯಾರಿಗೆ ಹೋಗಿ ಇಷ್ಟೊಂದು ದುಡ್ಡು ಕೊಡಬೇಕಾ ಅನ್ನೋದೇ ನನಗೆ ಯಾಕೋ ಇಷ್ಟನೇ ಆಗ್ತಾಯಿರಲಿಲ್ಲ. ನಮ್ಮ ಮನೆಯವ್ರು ತಗೋ ತಗೋ ಅಂತ ನನಗೆ ಹೇಳ್ತಿದ್ರು. ಬಟ್ ನನಗೆ ಯಾಕೋ ತಗೊಳ್ಳೋದ್ರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಆ್ಯಂಡ್ ನೆಕ್ಸ್ಟು ನನ್ನ ಹತ್ರ ಒಂದು ಸ್ಯಾರಿ ಇದೆ ಅಲ್ವಾ, ಮೆರೂನ್ ಕಲರು, ಅದನ್ನು ತೋರಿಸ್ದೆ. ಆ ಥರ ಸ್ಯಾರಿ ಪ್ಯಾಟ್ರನ್ ಬೇಕು ಅಂತ. ಅವರು ಈಗೆಲ್ಲ ಈ ಥರ ಬರಲ್ಲಮ್ಮ, ಹೇಳ್ಬೇಕು ಅಂದರೆ ಆರ್ಡ್ರ್ ಕೊಡ್ಬೇಕು ನೀವು, ನೇಕಾರ್ಗಳಿರ್ತಾರಲ್ವ, ಸೊ ಹ್ಯಾಂಡ್ಲೂಮ್ ಕೈಯಿಂದ ಮಾಡುವಂಥದ್ದು. ಸೊ ನಿಮಗೆ 35,000 ರಿಂದ 40,000 ಮೇಲಾಗುತ್ತೆ ಈ ಸೀರೆ. ಸೊ ನೀವು ಆರ್ಡ್ರ್ ಮಾಡೇ ತೊಗೋಬೇಕು, ಈ ಪ್ಯಾಟ್ರನ್ ಇವಾಗ ಸಿಗಲ್ಲ ಅಂದರು. ಸರಿ, ನನಗೆ ಯಾಕೋ ಪ್ಯಾಟ್ರನ್ಸ್ ಇಷ್ಟ ಆಗಿಲ್ಲ, ಸ್ಯಾರಿ ಕ್ಲಾತ್ ಇಷ್ಟ ಆಗಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಈ ಸ್ಯಾರಿ ಬಂದು ನಾನು ಮೈಸೂರು ಸಿಲ್ಕ್ ನೋಡೋಣ ಅಂತ ಕೇಳಿದೆ. ಮೈಸೂರು ಸಿಲ್ಕ್ ಇದೆ ಅಂದರು. ಬಟ್ ಇದರಲ್ಲಿ ಇದು ಅದು ಒರ್ಜಿನಲ್ ಆಗಿ ನಮ್ಗೆ ಏನು ಮೈಸೂರು ಸಿಲ್ಕಲ್ಲಿ ಪ್ರಿಂಟ್ ಬರುತ್ತೆ, ಸೊ ನಮಗೆ ಒರ್ಜಿನಲ್ ಆಗಿ ಮೈಸೂರ್ದು ಬ್ರ್ಯಾಂಡ್ದು ಪ್ರಿಂಟ್ ಬರುತ್ತಲ್ಲ, ಆ ಪ್ರಿಂಟು ಇದರಲ್ಲಿ ಇಲ್ಲ. ಸೊ ನನಗೆ ಬೇಜಾರಾಯಿತು, ಇದು ಯಾಕಿಲ್ಲ ಅಂತ ಕೇಳಿದ್ದಕ್ಕೆ ಅವರು ಅಂದರೆ ಅಲ್ಲಿಂದ ಒರ್ಜಿನಾಲಿಟಿ ಇಲ್ಲ ಇದರಲ್ಲಿ, ಜಸ್ಟು ಸಿಮಿಲರ್, ಅಂದರೆ ಕ್ರೆಪಿ ಸಿಲ್ಕ್ ಅಂತೀವಲ್ಲ ಆ ಥರ. ಸೊ ಒಂದೊಂದು ಸ್ಯಾರಿಗೂ 7,000, 8,000, 9,000 ಹೇಳಿದ್ರು. ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸರಿ, ನಾನು ಇದ್ಕೊಂಡು ಹೇಳ್ದೆ ನಮ್ಮ ಮನೆಯವ್ರಿಗೆ, ಬೇಡ, ಡೈರೆಕ್ಟಾಗಿ ನಾವು ಒರ್ಜಿನಲ್ ಆಗಿ ಇರೋದನ್ನೇ ತೊಗೊಳ್ಳೋಣ, ಇದೆಲ್ಲ ಬೇಡ, ನನಗೆ ಈ ಥರ ಇಷ್ಟ ಆಗ್ತಿಲ್ಲ ಅಂಥೇಳಿ ಸ್ಯಾರಿನೇ ಪರ್ಚೇಸ್ ಮಾಡಲಿಲ್ಲ, ವಾಪಸ್ ಬಂದಾಯಿತು. ನಾನು ಅಮೆಝಾನಲ್ಲೇ ಆರ್ಡ್ರ್ ಮಾಡಿಕೊಂಡೆ ಸ್ಯಾರಿನ. ಬಟ್ ಫೈನಲಿ ಹಬ್ಬ ಮಾಡೋಕ್ಕಾಗಲಿಲ್ಲ. ಸೊ ಅದೊಂದೇ, ಇನ್ನೇನಿಲ್ಲ, ಪರವಾಗಿಲ್ಲ. ಸರಿ ಆಯಿತು ಅಂತೇಳಿ ಮನೆಗೆ ಬಂದಮೇಲೆ, ಅಂದರೆ ನಾವು ಯಾವುದೋ ಒಂದು ವಿಷಯವಾಗಿ ಹೊರಗೆ ಹೋಗಿದ್ವಿ, ಸೊ ಹಾಗೆ ಅದನ್ನು ನೋಡ್ಕೊಂಡು ಬಂದಿದ್ದಾಯಿತು ಸ್ಯಾರಿನ, ಅಷ್ಟೇ, ಇನ್ನೇನಿಲ್ಲ. ಹಾಗೆ ಬಂದು ನಾನು ಮನೆಗೆ ಬಂದಮೇಲೆ ಸಾಂಬಾರು ಏನಾದರೂ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಬಾಳೆಕಾಯಿ ಎರಡು ಹಾಗೇ ಇತ್ತು, ಸರಿ ಇನ್ನು ಬಿಟ್ಟರೆ ಹಾಗೆ ಅದು ಕೆಟ್ಟೋಗುತ್ತೆ ಅಂದ್ಬಿಟ್ಟು ಸೊ ಬಾಳೆಕಾಯಿ ಸಾಂಬಾರು ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಸಿಂಪಲಾಗಿ ಹುಳಿ ಹಿಟ್ಟು ಮಾಡೋದಷ್ಟೇ, ಇನ್ನೇನು ದೊಡ್ಡದಾಗೇನು ಇದಕ್ಕೆ ಅದು ಮಸಾಲೆ ಹಾಕಬೇಕು ಅಂತ ಏನಿಲ್ಲ. ಸಿಂಪಲಾಗಿ ಹುಳಿ ಸಾಂಬಾರು ಮಾಡ್ತೀವಲ್ಲ ಅದೇ ಥರನೇ ಇದಕ್ಕೂ ಮಾಡೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಾದರೂ ಹೋಗಿ ಬಂದರೆ ಯಾವುದಾದ್ರೂ ಬೇಗ ಆಗೋ ಅಡುಗೆ ಮಾಡಿದ್ರೇ ಸಾಕಪ್ಪ ಅನಿಸುತ್ತೆ, ಅಷ್ಟರ ಮಟ್ಟಿಗೆ ಸುಸ್ತಾಗಿರುತ್ತೆ. ಜಾಸ್ತಿ ಓಡಾಡಿಲ್ಲ ಅಂದ್ರೂ ಜರ್ನಿ ಅಂತ ಒಂದು ಸ್ವಲ್ಪ ದೂರ ಮಾಡಿ ಬಂದ್ರೇ ಎಲ್ಲೋ ಒಂದು ಕಡೆ ವೀಕಾಗಿ ಫೀಲ್ ಆಗುತ್ತೆ. ಸೊ ಬಂದು ಒಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಹಾಗೆ ಹಿಂದಲೇ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ವಿತಿನ್ 20 ಮಿನಿಟ್ಸ್ಗೆ ಆಗಿಬಿಡುತ್ತೆ ಈ ಸಾಂಬಾರು. ಒಂದು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ, ಒಂದು 4-5 ಮೆಂತ್ಯಕಾಳು. ಸೊ ಮೆಂತ್ಯಕಾಳು ಹಾಕೋದ್ರಿಂದ ಟೇಸ್ಟು ಸ್ವಲ್ಪ ಚೆನ್ನಾಗಿರುತ್ತೆ, ಜಾಸ್ತಿ ಹಾಕಿದ್ರೆ ಕಹಿ ಆಗುತ್ತೆ, ಅದನ್ನು ನೋಡ್ಕೊಂಡು ಹಾಕೋಬೇಕಷ್ಟೆ. ಮತ್ತು ಬಂದು ಒಂದು 2 ಸ್ಪೂನಷ್ಟು ಉದ್ದಿನಬೇಳೆ, ಇದನ್ನೆಲ್ಲ ಹಾಕಿದ್ರೆ ಟೇಸ್ಟು ಒಂದು ಸ್ವಲ್ಪ ಥಿಕ್ನೆಸ್ ಬರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ತಿದ್ದೀನಿ. ಮತ್ತು 1 ಸ್ಪೂನಷ್ಟು ಕಡಲೆಬೇಳೆ. ಇದೆಲ್ಲನೂ ನಿಧಾನವಾಗಿ ಉರಿ ಇಟ್ಟು ಮಾಡ್ಕೋಬೇಕು. ನಾವು ಜಾಸ್ತಿ ಉರಿ ಇಟ್ಟಾಗ ನಾವು ಸ್ವಲ್ಪ ಫ್ರೈ ಆಗೋವರೆಗೂ ಸ್ವಲ್ಪ ಜಾಸ್ತಿ ಉರಿ ಇಟ್ಟು ಆಮೇಲೆ ಉರಿ ಕಮ್ಮಿ ಇಟ್ಟು ಮಾಡಿಕೊಂಡಾಗ ಒಂದು ಒಳ್ಳೆ ಫ್ರೈ ಆಗುತ್ತೆ. ಮತ್ತು ಶುಂಠಿ ಮತ್ತು ಕರಿಬೇವಿನ ಸೊಪ್ಪು, ಈರುಳ್ಳಿ, ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೋಬೋದು. ಹಾಕಿ ಚೆನ್ನಾಗಿ ನೀಟಾಗಿ ಫ್ರೈ ಮಾಡಿಕೊಂಡು ಈ ಚೆನ್ನಾಗೆಲ್ಲನೂ ನೀಟಾಗಿ ಸ್ಮ್ಯಾಶ್ ಆಗೋ ಥರ ಬೇಯೋ ಸ್ಟೇಜಲ್ಲಿ ಒಂದು ಸ್ವಲ್ಪ ಹುಣಸೆ ಹಣ್ಣು ರಸ ಕೂಡ ಹಾಕ್ಕೋಬೋದು, ಇಲ್ಲ ಹುಣಸೆ ಹಣ್ಣಾದರೂ ಹಾಕ್ಕೋಬೋದು. ನೀಟಾಗಿತ್ತು ಅಂದರೆ ಹುಣಸೆ ಹಣ್ಣು ಹಾಕ್ಕೊಳ್ಳಿ, ಇಲ್ಲ ರಸ ಮಾಡಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕೊಬ್ಬರಿ, ಹಸೆ ಕೊಬ್ಬರಿ, ಇದು ಬಂದು ನಾನು 1 ಮಂತ್ಗೆ ಆಗೋಷ್ಟು ಹಸೆ ಕೊಬ್ಬರಿ ಅಂದರೆ ಒಂದು 2ರಿಂದ 3 ಕೊಬ್ಬರಿ ಒಡ್ಕೊಂಡು ಚೆನ್ನಾಗಿ ತುರಿವಿಟ್ಕೊಂಡು ನಾನು ಒಂದು ಬಾಕ್ಸಲ್ಲಿ ಹಾಕಿ ಫ್ರೀಝರಲ್ಲಿ ಇಟ್ಬಿಡ್ತೀನಿ. ಸೊ ಫ್ರೀಝರಲ್ಲಿ ಇಟ್ಟರೆ ಮಿನಿಮಮ್ 2.5 to 3 ಮಂತ್ವರೆಗೂ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ನಮಗೆ ಇನ್ಸ್ಟೆಂಟಾಗಿ ಪಲ್ಯಕ್ಕೆ, ಸಾಂಬಾರಿಗೆ, ನೆಕ್ಸ್ಟು ನಾನ್ ವೆಜ್ಗೆ, ಮತ್ತು ಪುಳಿಯೋಗರೆ ಮಾಡಿದಾಗ, ಚಿತ್ರಾನ್ನಕ್ಕೆ, ಕೊಕೊನಟ್ ರೈಸ್ ಮಾಡಿದಾಗ ಪ್ರತಿಯೊಂದಕ್ಕೂ ಹಾಗೆ ತೆಗೆದು ಹಾಕ್ಕೋಬೋದು. ಇಲ್ಲಾಂದರೆ ಪ್ರತಿ ಸತಿನೂ ಕೊಬ್ಬರಿ ಒಡ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ. ಆ ವಿಷಯದಿಂದನೇ ಎಷ್ಟೋ ಜನ ಕೊಬ್ಬರಿಯಿಂದ ಮಾಡುವಂತಹ ರೆಸಿಪೀಸ್ಗಳನ್ನು ಬಂದು ಸ್ಕಿಪ್ ಮಾಡ್ಕೊಳ್ತಾರೆ. ನಾನು ಅಷ್ಟೇ ಎಷ್ಟೋ ಸಲ ಅಯ್ಯೋ ಕೊಬ್ಬರಿ ಹಾಕ್ಬೇಕಾ ಒಡಿಬೇಕಾ ಅನ್ನೋ ಥರ ಯೋಚನೆ ಮಾಡಿದ್ದೀನಿ. ಸೊ ಅದಕ್ಕೆ ಆ ಯೋಚನೆ ಯಾಕೆ ಅಂತ ಒಂದು ಹಾಫ್ ಆನ್ ಅವರ್ ಸ್ಪೆಂಡ್ ಮಾಡಿ ಒಂದು 2ರಿಂದ 3 ಕೊಬ್ಬರಿನ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗ್ಳವರೆಗೂ ಆರಾಮಾಗಿ ಧಾರಾಳವಾಗಿ ಯೂಸ್ ಮಾಡ್ಕೋಬೋದು. ಅಂದರೆ ಮನೇಲಿ ನಾವು ಏನು ಅಡುಗೆ ಮಾಡ್ತೀವಿ ಅದ್ರ ಮೇಲೆ ಬೇಸ್ ಇದಾಗುತ್ತೆ. ನಾವು ಜಾಸ್ತಿ ಜಾಸ್ತಿ ಕೊಬ್ಬರಿ ಯೂಸ್ ಮಾಡ್ತೀವಿ ಅನ್ನೋರಿಗೆ ಒಂದು 15 ದಿವಸ ಆದ್ರೂ ಬರುತ್ತೆ. ಸೊ ಹಾಗೆಯೇ ಸ್ವಲ್ಪ ಸ್ವಲ್ಪ ಬಾಳೆಕಾಯಿನೆಲ್ಲ ಹಚ್ಕೋತಾ ಇದ್ದೀನಿ. ಬಾಳೆಕಾಯಿ ಬಂದು ಮೊದಲೇ ಹಚ್ಚಿಟ್ಕೊಂಡ್ರೆ ಎಲ್ಲನೂ ಕಪ್ಪಾಗುತ್ತೆ. ಸೊ ಇನ್ನೇನು ಇವಾಗ ಹಾಕ್ತೀವಿ ತಪ್ಪಲೆಗೆ ಅನ್ನೋ ಅಷ್ಟೊತ್ತಿಗೆ ಬಾಳೆಕಾಯಿ ಹಚ್ಚಿಟ್ಕೊಂಡ್ರೆ ಸಾಕು. ಇವತ್ತಿನ ವಿಡಿಯೋದಲ್ಲಿ ಹೆಣ್ಮಕ್ಳಿಗೆ ಮೋಟಿವೇಶನು. ಸೊ ಯಾವತ್ತೇ ಆಗಲಿ ನಾವು ಯಾರಾದರೂ ಏನಾದರೂ ನಮ್ಮನ್ನು ಅಂದ್ಬಿಟ್ರು ಅಂದರೆ ನಾವು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂರಬಾರ್ದು. ಯೋಚನೆ ಮಾಡಬೇಕು, ಮಾಡಬಾರ್ದು ಅಂತ ಹೇಳಲಿಲ್ಲ. ಜಸ್ಟ್ ಏನೋ ಒನ್ ಡೇಯಲ್ಲಿ ಏನೋ 1 ಅವರೋ 2 ಅವರೋ ಡಿಮೋಟಿವೇಟ್ ಆಗ್ತೀವಿ, ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ, ಎಲ್ಲೋ ಒಂದು ಕಡೆ ಏನಪ್ಪ ಇದು ಜೀವನ ಅನಿಸುತ್ತೆ, ಮನ್ಸು ಹರ್ಟ್ ಆಗುತ್ತೆ, ಸರಿಯಾಗಿ ಊಟ ಮಾಡಲ್ಲ, ಎಲ್ಲೋ ಒಂದು ಕಡೆ ಬೇಜಾರು ಮಾಡ್ಕೋತೀವಿ. ಅದು ಬಂದು ಅವತ್ತಿನ ಡೇಗೆ ಮಾತ್ರ ಸೀಮಿತ ಆಗಿರಬೇಕು. ಅದು ಬಿಟ್ಟು ನಾವು ಅದನ್ನು ಕಂಟಿನ್ಯೂಸ್ ಆಗಿ ಅದನ್ನೇ ಯೋಚನೆ ಮಾಡ್ತಿದ್ರೆ ಅವ್ರು ನಮ್ಮ ಲೈಫಲ್ಲಿ ಹೀರೋ ಥರ ಆಗ್ಬಿಡ್ತಾರೆ, ನಾವು ನಮ್ಮ ಲೈಫಲ್ಲಿ ಏನೂ ಇಲ್ದಿದ್ದ ಹಾಗೆ ಆಗೋಗ್ತೀವಿ. ಸೊ ಜಾಸ್ತಿ ಡಿಪ್ರೆಷನ್ಗೆ ತುಂಬ ಟೈಮ್ ಕೊಡಬೇಡಿ. ಸ್ಟ್ರೆಸ್ ಮಾಡ್ಕೊಳ್ತೀರಾ, ಡಿಪ್ರೆಷನ್ ಮಾಡ್ಕೊಳ್ತೀರಾ, ಅಳ್ತೀರಾ ಅಂದರೆ ನಾನು ಯಾವುದೇ ಕಾರಣಕ್ಕೂ ಅಳಬೇಡಿ ಅಂತ ಹೇಳಲ್ಲ. ಹತ್ಕೊಂಡ್ರೇ ಆ ಒಂದು ಟೆನ್ಷನ್ ಅನ್ನೋದು, ಒಂದು ಸ್ವಲ್ಪ ಸ್ಟ್ರೆಸ್ ಅನ್ನೋದು ಎಲ್ಲನೂ ಕಮ್ಮಿ ಆಗೋದು ಅಲ್ವಾ. ಸೊ ಅಳ್ದಿರ ಯಾವ ಮನುಷ್ಯನೂ ಇರೋಕ್ಕಾಗಲ್ಲ. ಅಳೋದ್ರಿಂದ ಸ್ವಲ್ಪ ಸ್ಟ್ರೆಸ್ ಅನ್ನೋದು ರಿಲೀವ್ ಆಗುತ್ತೆ. ಇಲ್ಲ ನಿಮಗೆ ನಂಬಿಕೆ ಯಾರ ಮೇಲೆ ಜಾಸ್ತಿ ಇದೆಯೋ ಅವ್ರ ಹತ್ರ ಒಂಚೂರು ಹೇಳ್ಕೊಳ್ಳೋದ್ರಿಂದ ಕೂಡ ನಿಮಗೆ ಸ್ವಲ್ಪ ಸಮಾಧಾನ ಅನ್ನೋದು ಸಿಕ್ಕೇ ಸಿಗುತ್ತೆ. ಹಾಗಾಗಿ ಹೇಳ್ಕೊಳ್ಳಿ. ಹೇಳಿದ್ರೆ ಯಾವುದೇ ರೀತಿ ತೊಂದರೆ ಇಲ್ಲ ಅನ್ನೋರಾದರೆ ಹೇಳಿ, ಇಲ್ಲ ದೇವ್ರ ಹತ್ರ ಹೇಳ್ಕೊಳ್ಳಿ. ದೇವ್ರಿಗಿಂತ ಹೆಚ್ಚಾದಂಥ ಫ್ರೆಂಡ್ ನಮಗೆ ಯಾವತ್ತೂ ಲೈಫ್ ಲಾಂಗ್ ಯಾರೂ ಇರಲ್ಲ. ಅಂಥದ್ರಲ್ಲಿ ಮನುಷ್ಯರ ಹತ್ರ ನಾವು ಹೇಳ್ಕೊಂಡ್ರು ಕೂಡ ಕೆಲವು ಟೈಮಲ್ಲಿ ಸಾಲ್ವ್ ಆಗುತ್ತೆ, ಕೆಲವು ಟೈಮಲ್ಲಿ ಅದೇ ದೊಡ್ಡದಾಗುತ್ತೆ. ಹಾಗಾಗಿ ಹೇಳುವಂತಹ ವ್ಯಕ್ತಿ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಸೊ ಹೇಳ್ಕೊಳ್ಳೋ ಹಾಗಿದ್ರೆ ಹೇಳ್ಕೊಳ್ಳಿ, ಇಲ್ಲ ಹೇಳ್ಕೊಂಡ್ರೆ ನನಗಂಥ ಒಂದು ನಾನು ಯಾರನ್ನೂ ಬಿಲೀವ್ ಮಾಡಲ್ಲ ಅನ್ನೋರು ದೇವ್ರ ಹತ್ರ ಹೇಳ್ಕೊಳ್ಳಿ. ಯಾಕಂದರೆ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡೋಕ್ಕೆ ದೇವ್ರು ಯಾವತ್ತೂ ಕಿವಿಗೊಡ್ತಾರೆ, ನಾವು ಅದಕ್ಕೆ ತಾಳ್ಮೆಯಿಂದ ಕಾಯಬೇಕಷ್ಟೇ. ಸೊ ನಮ್ಗೆ ಯಾರು ಡಿಪ್ರೆಷನ್ ಕೊಟ್ಟಿದ್ದಾರೆ, ನಮ್ಮನ್ನು ಯಾರು ಬಂದು ಝೀರೋ ಥರ, ಅಂದರೆ ಎಂಡ್ ಆಫ್ the day ನಾವು ಬಂದು ಎಲ್ಲ ಮಾಡಿರ್ತೀವಿ, ಇನ್ನೇನು ನಿದ್ದೆ ಮಾಡಬೇಕು, ಮಲ್ಕೋಬೇಕು ಅನ್ನೋ ಒಂದು ಟೈಮಲ್ಲಿ ಏನಾಗುತ್ತೆ ಅಂದರೆ ಯಾವುದೋ ಒಂದು ವಿಷಯದಲ್ಲಿ ಕೆಟ್ಟದ ಒಂದು ಮಾತನ್ನು ತೆಗಿತಾ ನಮ್ಮನ್ನು ಒಂದು ಎಂಡ್ ಆಫ್ the day ನಾವು ಏನೂ ಇಲ್ಲ ಅಂತ ನಮ್ಮನ್ನು ಝೀರೋ ಆಗಿ ಫೀಲ್ ಮಾಡಿಸ್ತಾರಲ್ಲ, ಸೊ ಅಂಥವರು ಖಂಡಿತವಾಗ್ಲೂ ಯಾವತ್ತೂ ನಮ್ಮನ್ನು ಅರ್ಥ ಮಾಡ್ಕೊಳ್ಳಲ್ಲ, ನಮ್ಮನ್ನು ಬೇಕು ಅಂತಲೇ ಆ ರೀತಿ ಅನ್ನೋದು. ಸೊ ಡೈಲಿ ನೀವು ಡಿಪ್ರೆಷನ್, ಸ್ಟ್ರೆಸ್ ಮಾಡಿಕೊಂಡು ಸರಿಯಾಗಿ ಊಟ ಮಾಡದೆ, ಹೆಲ್ದಿ ಲೈಫ್ ಸ್ಟೈಲ್ ಲೀಡ್ ಮಾಡದೇ ಇದ್ದರೆ ನಿಮ್ಮ ಹೆಲ್ತೇ ಹಾಳಾಗೋದು. ಹಾಗಾಗಿ ಒಂದು ದಿನ, ಒಂದು ಸಂಜೆ ಇಲ್ಲ ಒಂದು ನೈಟಲ್ಲಿ ನಿಮಗೆ ಬೇಜಾರಾಯಿತು ಅಂದರೆ ಆ ಬೇಜಾರನ್ನು ಅಲ್ಲೇ ಕಳ್ಕೊಂಡು ಬೆಳಗ್ಗೆಗೆಲ್ಲ ಸರೋಗುತ್ತೆ ಅಂದ್ಕೊಂಡು ಎದ್ದೇಳಿ, ಖಂಡಿತವಾಗ್ಲೂ ಸರೋಗುತ್ತೆ. ಈ ಟಿಪ್ಪನ್ನು ಬಂದು ನಾನು ಫಾಲೋ ಮಾಡಿದ್ದೀನಿ. ಕೆಲವು ಟೈಮಲ್ಲಿ ಹೊರಗಿನ ಪ್ರಪಂಚದಲ್ಲಿ ನಮ್ಮನ್ನು ಹಿಡಿಸದೇ ಇರೋರು, ನಮ್ಗೆ ಆಗದೇ ಇರೋರು ತುಂಬಾ ನಮ್ಮ ಬೆಳವಣಿಗೆ ನೋಡಿ ಕೇವಲ ಪಡಿಸ್ತಾರೆ. ಯಾಕಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಎಷ್ಟೋ ಬ್ಯಾಡ್ ಕಮೆಂಟ್ಸು, ಎಷ್ಟೋ ಒಂದು ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳು ನಾನು ನೋಡಿದ್ದೀನಿ. ಆ ದಿನ ನಾನು ತುಂಬ ಡೌನಾಗಿ ಫೀಲ್ ಮಾಡ್ತೀನಿ, ತುಂಬ ಲೋ ಆಗಿ ಫೀಲ್ ಮಾಡ್ತೀನಿ, ಎಲ್ಲೋ ಒಂದು ಕಡೆ ಝೀರೋ ಲೆವೆಲ್ಗೆ ಫೀಲ್ ಮಾಡ್ತೀನಿ. ಬಟ್ ಏನಾಗುತ್ತೆ ಅಂದರೆ ಕೆಲವು ಟೈಮಲ್ಲಿ ಆ ರೀತಿ ಆಗೋದು ಸಹಜ. ಯಾಕಂದರೆ ಎಲ್ಲ ಮನುಷ್ಯರಲ್ಲೂ ನೋವು ಅನ್ನೋದು ಹಾಗೇ ಆಗುತ್ತೆ. ಅದು ನನಗೆ ನೋವೇ ಆಗಲ್ಲ, ನಾನು ಯಾವಾಗಲೂ ಮೋಟಿವೇಟಾಗೇ ಇರ್ತೀನಿ ಅಂತ ನಾನು ಯಾವತ್ತೂ ಹೇಳಲ್ಲ. ಬಟ್ ಲೋ ಆಗಿ ಫೀಲ್ ಮಾಡ್ತೀನಿ. ಆಮೇಲೆ ಅದೇ ನೆಕ್ಸ್ಟ್ ಡೇ ಬಂದು ನಾನು ಎಲ್ಲ ಸರಿ ಮಾಡ್ಕೊಳ್ತೀನಿ.
ಯಾವತ್ತೂ ಅಷ್ಟೇ ನಮ್ಮ ಲೈಫಲ್ಲಿ ನಾವು ತಿಳ್ಕೊಬೇಕಾಗಿರೋದು ಒಂದೇ, ನಮ್ಮನ್ನು ಯಾರು ಅಳಿಸಿರ್ತಾರೆ, ಗೋಳಾಡಿಸಿರ್ತಾರೆ, ಆ್ಯಂಡ್ ನೆಕ್ಸ್ಟು ನಮ್ಮ ಬಗ್ಗೆ ಅರ್ಥ ಮಾಡ್ಕೊಳ್ದೆ ನಮ್ಮ ಬಗ್ಗೆ ಮಾತಾಡ್ತಾರೆ, ನಾವು ಮಾಡಿರೋ ಒಳ್ಳೇದನ್ನು ನೆನೆಸ್ದೆ ನಮ್ಮನ್ನೇ ಬಂದು ನಾವೇನೋ ಅವ್ರಿಗೆ ಡಿಪೆಂಡ್ ಆಗಿರೋ ಥರನೂ, ನಾವೇನೋ ಅವ್ರ ಹತ್ರ ಹೆಲ್ಪ್ ಮಾಡಿಸ್ಕೊಂಡಿರೋ ಥರನೂ ಟ್ರೀಟ್ ಮಾಡ್ತಾರೆ. ಸೊ ಅಂಥವ್ರನ್ನ ಆದಷ್ಟು ದೂರ ಇಟ್ಕೊಳ್ಳಿ. ಒಂದು ವೇಳೆ ಅಂಥವ್ರು ಜೊತೇಲಿರೋರೇ ಅಂತಂದರೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಸೊ ಇದು ಬಂದು ನನಗೆ ಗೊತ್ತಿರುವಂಥ ವಿಷಯ. ಯಾಕಂದರೆ ಒಬ್ರು ನೋವು ಕೊಟ್ಟಿದ್ದಾರೆ ಅಂತಂದರೆ ಅವ್ರ ಹತ್ರ ಬಾಂಡಿಂಗಲ್ಲಿ ಎಷ್ಟರಲ್ಲಿರಬೇಕೋ ಅಷ್ಟರಲ್ಲಿರಬೇಕು. ನಾವು ಹೆಚ್ಚಿಗೆ ಅವ್ರ ಜೊತೆ ನಾವು ಮಿಂಗಲ್ ಆಗೋಕ್ಕೆ ಹೋಗ್ತೀವಿ. ಅವರು ಕೊಟ್ಟಿರೋ ಹಿಂಸೆ ಎಲ್ಲ, ಅವ್ರು ಕೊಟ್ಟಿರೋ ಒಂದು ಮಾನಸಿಕ ತೊಂದರೆ ಎಲ್ಲನೂ ಬಿಟ್ಟು, ಹತ್ತಿರ ನೋವು ಕೂಡ ಬಿಟ್ಟು ಅವ್ರ ಜೊತೆ ನಾವು ಬಾಂಡಿಂಗ್ ಆಗೋಕ್ಕೆ ಹೋಗ್ತೀವಿ ಅಂದರೆ ಅಲ್ಲಿ ನಮಗೆ ಬೆಲೆ ಸಿಗಲ್ಲ. ಯಾವತ್ತೂ ಅಷ್ಟೇ ನಮ್ಮ ಬೆಲೆನ ನಾವು ಕಳ್ಕೊಬಾರ್ದು. ಇದು ನಮ್ಮ ಲೈಫಲ್ಲಿ ನಾವು ಕಲಿಬೇಕಾಗಿರುವಂತಹ ದೊಡ್ಡ ಪಾಠ. ಸೊ ಅವರು ಜೊತೇಲಿರೋರಾಗಿರಬಹುದು, ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಇಲ್ಲ ಯಾರೇ ಆಗಿರಬಹುದು. ಏನಂದರೆ ಕೆಲವು ಒಂದು ಸಂಬಂಧಗಳಲ್ಲಿ ಬಂದು ಎಲ್ಲರನ್ನೂ ಅವಾಯ್ಡ್ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಆದಷ್ಟು ನಿಮಗೆ ಒಳ್ಳೇದು ಮಾಡಿರೋರ ಜೊತೆ ಚೆನ್ನಾಗಿ ಒಳ್ಳೇದು ಮಾಡಿ. ಅವ್ರಿಗೂ ನಿಮಗೆ ಹಿಂಸೆ ಕೊಟ್ಟವ್ರಿಗೆ ನೀವು ಹಿಂಸೆ ಕೊಡೋಕ್ಕೆ ಹೋಗಬೇಡಿ, ದೇವ್ರಿಗೆ ಒಪ್ಪಿಸ್ಬಿಟ್ಟು ನಿಮ್ಮ ಲೈಫನ್ನು ನೀವು ನೋಡಿ ಅಷ್ಟೇ. ಸೊ ನಾನು ಸಂಜೆ ಮನೆ ಮೇಲೆ ಹೋದೆ, ಸುಮಾರು ಒಂದು 6:30 ಮೇಲೆ ಆಗಿತ್ತು. ಏನಂದರೆ ಮಿಡಲ್ ಆಫ್ ಪ್ಲೇಸಲ್ಲೆಲ್ಲನೂ ಬಿಸಿಲು ಅನ್ನೋದೇ ತುಂಬ ಕಡಿಮೆ ಇತ್ತು. ಸ್ಟ್ರೈಟಾಗಿ ನಮ್ಮ ಮನೆ ಎದುರುಗಡೆ ಇರೋ ಲೇಔಟಲ್ಲಿ ಮಾತ್ರ ಬಿಸಿಲು ಬೀಳ್ತಾಯಿತ್ತು ಮನೆಗಳ ಮೇಲೆ. ಮತ್ತು ಈ ಕಡೆ ಬಿಸಿಲು ಬಂದು ತುಂಬಾ ಚೆನ್ನಾಗಿ, ಎಷ್ಟು ಚೆನ್ನಾಗಿತ್ತು ವಾತಾವರಣ ಅಂತಂದರೆ, ಏನೋ ಒಂಥರ ಈ ಸಮುದ್ರದ ಹತ್ರ ಇದ್ದರೆ ಒಂಥರ ವಾತಾವರಣ, ಗಾಳಿ ತಂಪು ಇರುತ್ತೆ ನೋಡಿ, ಆ ರೀತಿ ಫೀಲ್ ಆಗ್ತಾಯಿತ್ತು ನನಗೆ. ಸೊ ನಮ್ಮ ಮನೆಯವ್ರಿಗೆ ನಾನು ಅದನ್ನೇ ಹೇಳ್ತಿದ್ದೆ, ಗೋವಾದಲ್ಲಿರೋ ಥರ ಫೀಲ್ ಆಗ್ತಿದೆ ಅಂತ. ಯಾಕಂದರೆ ನಾನು ಫ್ಯಾಮಿಲಿ ನಾವು ಹೋದಾಗ ಗೋವಾದಲ್ಲಿ ನಾನು ಆ ಥರ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೆ. ಯಾಕಂದರೆ ಸಮುದ್ರದ ಹತ್ರ ಅಷ್ಟೊಂದು ತಂಪಿರುತ್ತೆ ಸಂಜೆ ಹೊತ್ತಲ್ಲಿ ಮತ್ತು ಎವ್ರಿ ಮಾರ್ನಿಂಗ್ ಅರ್ಲಿ ಮಾರ್ನಿಂಗಲ್ಲಿ. ಸೊ ಅದನ್ನೇ ಹೇಳ್ತಿದ್ದೆ, ತುಂಬಾ ಚೆನ್ನಾಗಿತ್ತು. ಸೂರ್ಯನ ಪ್ರಕಾಶಮಾನ ಸಖತ್ತಾಗಿತ್ತು ಸಂಜೆ. ಮತ್ತು ನೈಟ್ ಇನ್ನೂ ಒಂದು ಸರ್ಪ್ರೈಸ್ ಕಾದಿತ್ತು, ತೋರಿಸ್ತೀನಿ ನೋಡಿ, ಅದನ್ನು ಕೂಡ ವೀಡಿಯೋ ಕ್ಲಿಪ್ ತೆಕ್ಕೊಂಡಿದ್ದೀನಿ. ಬೆಳಗ್ಗಿನ ಜಾವ ಹೇಗಿರುತ್ತೆ ಆ ಥರ ಇತ್ತು ರಾತ್ರಿ ಬಂದಂಥ ಚಂದ್ರ, ತುಂಬಾ ಚೆನ್ನಾಗಿತ್ತು ಇದನ್ನು ನೋಡುವಾಗ. ಸೊ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ, ಒಂದು ರೆಸಿಪಿ ಹೇಳಿದ್ದೀನಿ, ಆ್ಯಂಡ್ ನೆಕ್ಸ್ಟು ಕೆಲವೊಂದು ಮೋಟಿವೇಟ್ ಟಿಪ್ ಕೂಡ ಹೇಳಿದ್ದೀನಿ. ಈ ಟಿಪ್ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಯಾಕಂದರೆ ತುಂಬ ಜನ ಹೆಣ್ಮಕ್ಳಿಗೆ ಮೋಟಿವೇಶನ್ ಆಗಿರುವಂತಹ ವಿಡಿಯೋನೇ ಬೇಕು ಅಂತ ಕಮೆಂಟ್ ಮಾಡ್ತೀರಾ. ಸೊ ಅದಕ್ಕೋಸ್ಕರ ಅಷ್ಟೇ. ಇನ್ನು ಯಾವ್ಯಾವ ಥರ ಹೇಳಬೇಕು, ಯಾವ್ಯಾವ ಥರ ನಿಮಗೆ ಟಿಪ್ ಬೇಕು ಅನ್ನೋದನ್ನ ಕೇಳಿ, ನನಗೆ ಗೊತ್ತಿರೋದನ್ನ ನಾನು ನಿಮಗೆ ಹಂಚ್ಕೋತೀನಿ. ಯಾಕಂದರೆ ತುಂಬ ವಿಷಯಗಳನ್ನ ಹೆಣ್ಮಕ್ಳು ಲೈಫಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡ್ತೀವಿ, ಒಬ್ರಿಗೊಬ್ರು ಹಂಚ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ಸೊ ನಾನು ವೀಡಿಯೋದಲ್ಲಿ ಹೇಳೋವಾಗ ನಿಮ್ಗೆ ಅದೊಂದು ಇನ್ಸ್ಪೈರ್ ಆಗಿರುತ್ತೆ, ಓ ಈ ಥರ ಇದ್ದರೆ ಚೆನ್ನಾಗಿರುತ್ತೆ, ಸ್ವಲ್ಪ ಲೈಫಲ್ಲಿ ಚೇಂಜಸ್ ನಡೆಯುತ್ತೆ. ಸೊ ಅದಕ್ಕೋಸ್ಕರ ಅಷ್ಟೇ, ಇಗ್ನೋರ್ ಮಾಡೋರನ್ನ ಇಗ್ನೋರ್ ಮಾಡಿ. ನೀವು ಇಗ್ನೋರ್ ಮಾಡ್ತಾ ಇರೋದು ಅವ್ರಿಗೆ ಚೆನ್ನಾಗಿ ಗೊತ್ತಾಗಬೇಕು, ಆ ರೀತಿ ಇಗ್ನೋರ್ ಮಾಡಿ. ಯಾಕಂದರೆ ಕೆಲವ್ರಿಗೆ ತುಂಬ ಕ್ಷಮಿಸೋ ಗುಣ ಇರುತ್ತೆ, ತುಂಬ ಕ್ಷಮಿಸಿ ಕ್ಷಮಿಸಿನೇ ಲೈಫಲ್ಲಿ ತುಂಬ ವಿಷಯಗಳನ್ನ ನಾವು ಕಳ್ಕೊಂಡ್ಬಿಡ್ತೀವಿ. ಸೊ ಅದಕ್ಕೋಸ್ಕರ ಆದಷ್ಟು ನಿಮ್ಮ ವ್ಯಾಲ್ಯೂ, ನಿಮ್ಮ ಸೆಲ್ಫ್ ವ್ಯಾಲ್ಯೂನ ಜಾಸ್ತಿ ಮಾಡ್ಕೊಳ್ಳಿ.
ನಾನು ಕೂಡ ಎಷ್ಟೋ ಸಲ ವ್ಯಾಲ್ಯೂ ಅನ್ನೋದನ್ನ ಕಮ್ಮಿ ಅಂತ ಫೀಲ್ ಮಾಡುವಾಗ, ಉದಾಹರಣೆಗೆ ಕಮೆಂಟ್ಗಳೆಲ್ಲ ಓದೋವಾಗ ತುಂಬ ವ್ಯಾಲ್ಯೂ ಕಮ್ಮಿಯಾಗಿ ಫೀಲ್ ಮಾಡ್ಕೋತೀನಿ. ಆಮೇಲೆ ಇದರಲ್ಲಿ ನಂತೇನು ತಪ್ಪಿಲ್ವಲ್ಲ ಅಂತ ಕೂಡ ರಿಯಲೈಸ್ ಆಗಿಬಿಟ್ಟು ನಾರ್ಮಲ್ ಆಗಿಬಿಡ್ತೀನಿ. ಸೊ ನಾವು come to back reality life ಅಂತ ಇದೆ ಅಲ್ವಾ, ಸೊ ಆ ಲೈನ್ಗೆ ನಾವು ನಮ್ಮ ಲೈಫನ್ನು ಬಂದು ಹೊಂದಿಸ್ಕೋಬೇಕು. Okay friends, take care, bye.
ಸಖತ್ತಾಯ್ತಲ್ಲ, ಬರೀ ಎಷ್ಟು ಬ್ರೈಟ್ನೆಸ್ ಬರ್ತಾ ಇದೆ ನೋಡು, ಸೂಪರ್ ಐತೆ. ಫುಲ್ಲು ಕತ್ಲು, ಇಲ್ಲಿ ಮಾತ್ರ ಬಿಸಿಲು.